ಭಾರತಕ್ಕೆ ಅತಿದೊಡ್ಡ ಜಯ ಸಿಕ್ಕಿದೆ. ಮುಂಬೈ ಅಟ್ಯಾಕ್ನ ಮಾಸ್ಟರ್ ಮೈಂಡ್ ರಾಣಾ ಸಿಕ್ಕಿ ಬಿದ್ದಿದ್ದಾನೆ, ಭಾರತಕ್ಕೆ ಹಸ್ತಾಂತರ ಆಗಿದ್ದಾನೆ. ಈತನ ಗ್ರಿಲ್ಗೆ ಎಲ್ಲಾ ರೀತಿಯ ಸಿದ್ಧತೆಯೂ ನಡೆದಿದೆ. ರಾಣಾ ಹಸ್ತಾಂತರದ ಬೆನ್ನಲ್ಲೇ ಉಲ್ಟಾ ಹೊಡೆದಿದೆ ಪಾಕಿಸ್ತಾನ. ರಾಣಾ ನಮ್ಮ ದೇಶದ ಪ್ರಜೆ ಅಲ್ಲ, ಪಾಕಿಸ್ತಾನದ ಯೂ ಟರ್ನ್ ಇದು. ಪಾಕ್ ಹೆಸರು ಹೇಳಬಹುದು ಅನ್ನುವ ಭಯದಲ್ಲಿ ಸ್ಪಷ್ಟೀಕರಣ ಕೊಟ್ಟಿದೆ ಪಾಕಿಸ್ತಾನ. ರಾಣಾ 2 ದಶಕಗಳಿಗೂ ಹೆಚ್ಚು ಕಾಲ ಪೌರತ್ವವನ್ನ ನವೀಕರಿಸಿಲ್ಲ. ಅಂದ್ರೆ ರಾಣಾ ಪಾಕಿಸ್ತಾನಿ ಪ್ರಜೆಯಲ್ಲ ಅನ್ನೋದು ಪಾಕಿಸ್ತಾನದ ಸ್ಪಷ್ಟೀಕರಣ. ಸದ್ಯಕ್ಕೆ 2 ದಶಕದ ಹಿಂದೆ ಇದೇ ರಾಣಾ ಪಾಕಿಸ್ತಾನದ ಪ್ರಜೆ ಆಗಿದ್ದ ಅನ್ನೋದನ್ನ ಒಪ್ಕೊಂಡಿದೆ. ನೋಡಿ, ಈಗಾಗಲೇ ಹೇಳ್ತಾ ಇರುವಂಥದ್ದು, ರಾಣಾ ಸಿಕ್ಕಿ ಬಿದ್ದರೆ, ರಾಣಾ ಬಾಯಿ ಬಿಟ್ರೆ ಏನೆಲ್ಲ ಆಗಬಹುದು, ಜಾಗತಿಕ ಮಟ್ಟದಲ್ಲಿ ಪಾಕಿಸ್ತಾನದ ಮಾನ ಹರಾಜು ಯಾವ ರೀತಿ ಆಗುತ್ತೆ, ಮಾನ ಇದೆಯಾ ಅನ್ನೋದು ಪ್ರಶ್ನೆ ಫಸ್ಟ್ ಆಫ್ ಆಲ್ ಪಾಕಿಸ್ತಾನಕ್ಕೆ. ಇನ್ನು ಹರಾಜಾಗೋದು ಎಲ್ಲೊಂದು ಏನೋ ಅಲ್ಪ ಸ್ವಲ್ಪ ಈಗ ಉಸಿರಾಡ್ತಾ ಇದೆಯಲ್ವಾ, ಕೊನೆ ಉಸಿರಲ್ಲಿದೆ ಪಾಕಿಸ್ತಾನ ಸದ್ಯಕ್ಕೆ. ಈಗ ಆ ಉಸಿರನ್ನ ನಿಲ್ಲಿಸ್ಬಿಡುತ್ತಾ, ಆ ಉಸಿರನ್ನ ನಿಲ್ಲಿಸೋದು ಇದೇ ರಾಣಾನ ಗೊತ್ತಿಲ್ಲ. ಬಟ್ ರಾಣಾ ಬಾಯ್ ಬಿಟ್ಟರೆ ಪಾಕಿಸ್ತಾನದ ವಿರುದ್ಧ ಉಸಿರಂತೂ ನಿಲ್ಲುತ್ತೆ. ಪಾಕಿಸ್ತಾನದ ಸ್ಥಿತಿ, ಪರಿಸ್ಥಿತಿ, ಮನಸ್ಥಿತಿ ಈಗ ಗೊತ್ತಾಗ್ತಾ ಇದೆ. ಈಗ ರಾಣಾ ಒಬ್ಬ ಮಾತ್ರ ಭಾರತಕ್ಕೆ ಹಸ್ತಾಂತರ ಆಗಿರುವಂಥದ್ದು. ಅದಾಗಲೇ ಪಾಕಿಸ್ತಾನದಲ್ಲಿ ಭಯ ಶುರುವಾಗಿದೆ, ಪಾಕಿಸ್ತಾನದ ಸರ್ಕಾರಕ್ಕೂ ಅಲ್ಲಿನ ಉಗ್ರಗಾಮಿಗಳಿಗೂ ಕೂಡ ಪಾಕಿಸ್ತಾನದ ಭಯ ಇದೆ. ಕಾರಣ, ರಾಣಾ ಬಾಯಿ ಬಿಟ್ಟರೆ ಎಲ್ಲಿ ವಿಶ್ವದಾದ್ಯಂತ ಮುಜುಗರ ಉಂಟಾಗುತ್ತೋ, ಮಾನ ಹರಾಜಾಗುತ್ತೋ ಅಂತ ಹೇಳಿ. ಇದು ಒಂದು ಕಡೆ. ಅಲ್ಲಿನ ಭಯೋತ್ಪಾದಕರಿಗೂ ಕೂಡ ಈಗ ತಳಮಳ ಉಂಟಾಗಿರುತ್ತೆ. ಒಂದು ರೀತಿಯಾಗಿ ಭಾರತ ಪಾಕಿಸ್ತಾನದ ವಿರುದ್ಧ ಸಾಕಷ್ಟು ದಿನಗಳಿಂದ ಹೋರಾಟವನ್ನು ಮಾಡ್ಕೊ ಬರ್ತಾ ಇದೆ. ಇದರ ನಡುವೆ ಅತಿ ದೊಡ್ಡ ಜಯ ಸಿಕ್ಕಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಯ್, ಮುಖ್ಯವಾಗಿ ರಾಣಾ ಸಿಕ್ಕಿಬಿದ್ದಾಯಿತು, ಹಸ್ತಾಂತರ ಆಗಿದೆ, ಮುಂದಿನ ಪ್ರಕ್ರಿಯೆ ಹೇಗಿರುತ್ತೆ? ಈಗಾಗಲೇ ಕೂಡ ಪಾಕಿಸ್ತಾನ ಕೂಡ ಯೂಟರ್ನ್ ಕೂಡ ಹೊಡೆದಿರುವಂಥದ್ದು. What next? ಮುಂದಿನ ಪ್ರಕ್ರಿಯೆ ಕೋರ್ಟ್ಗೆ ಹಾಜರುಪಡಿಸ್ತಾರೆ, ಅದಾದ ಬಳಿಕ ಏನಾಗುತ್ತೆ?
ಖಂಡಿತವಾಗ್ಲೂ ಮಹೇಶ್, ಏನಂದ್ರೆ ಈ ಒಂದು ಪ್ರಕರಣದಲ್ಲಿ ಅಂದ್ರೆ ಈಗ ಆತನನ್ನ ಆಗ್ಲೇ NIA ಅಧಿಕಾರಿಗಳು ಕೂಡ ಈಗಾಗ್ಲೇ ಆತನನ್ನ ಟೇಕ್ ಓವರ್ ಮಾಡಿರುವಂತದ್ದು. ಆ ನಂತರ ಈಗಾಗ್ಲೇ ಮೂರನೇ ಮಹಡಿಯಲ್ಲಿ ಪ್ರತಿಯೊಂದು ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಒಂದು 10ರಿಂದ 15 ಜನ ಏನು ಎಕ್ಸ್ಪರ್ಟ್ಸ್ ಆಫೀಸರ್ಸ್ ಏನಿದ್ದಾರೆ NIA IG ಮತ್ತೆ DG rank ನ ಅಧಿಕಾರಿಗಳೇನಿರ್ತಾರೆ ಅವರು ಮಾತ್ರ ಇಲ್ಲಿ ಇರೋದಕ್ಕಾಗ್ಲೇ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮತ್ತೆ ಅವರು ಮಾತ್ರ ಆತನನ್ನ ಇಂಟ್ರಾಗೇಷನ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡೋದಕ್ಕೂ ಕೂಡ ಕೆಲವೊಬ್ರು ಅಧಿಕಾರಿಗಳನ್ನ ನೇಮಿಸ್ಕೊಂಡಿದ್ದಾರೆ. ಅದರಲ್ಲೂ ಕೂಡ 10ರಿಂದ 15 ಜನ ಅಧಿಕಾರಿಗಳು ಮಾತ್ರ ಅಲ್ಲಿ ಈಗ ಇರುವಂತದ್ದು. ಹೀಗಾಗಿ ಆತನನ್ನ ಈಗಾಗ್ಲೇ ಕರ್ಕೊ ಬಂದಿದ್ದಾರೆ. ಇನ್ನು ಕೆಲವು ಹೊತ್ತಿನಲ್ಲಿ ಕೂಡ ಆತನಿಗೆ ಮೆಡಿಕಲ್ ಮಾಡಿಸಲಾಗತ್ತೆ. ಆ ನಂತರ NIA ವಿಶೇಷ ಕೋರ್ಟ್ ಅಂತಾನೆ ಇರುತ್ತೆ. ಆ ಒಂದು NIA ವಿಶೇಷ ಕೋರ್ಟ್ಗೆ ಈತನನ್ನ ಕರ್ಕೊಂಡು ಹೋಗ್ತಾರೆ. ಆ ನಂತರ ಕರ್ಕೊಂಡು ಹೋಗಿದ್ದ ಸಂದರ್ಭದಲ್ಲಿ ಆತನನ್ನ ಕಸ್ಟಡಿಗೂ ಕೂಡ ಕೇಳ್ತಾರೆ. ಅಲ್ಲಿ ಜಡ್ಜ್ ಕೂಡ ಈತನಿಗೆ ಬಹುತೇಕವಾಗಿ ಕಸ್ಟಡಿ ಕೊಡ್ತಾರೆ. ಕಸ್ಟಡಿಗೆ ಕೊಟ್ಟ ನಂತರದಲ್ಲಿ ಮತ್ತೆ ಅವರನ್ನ ಇಂಟ್ರಾಗೇಷನ್ ಕೂಡ ಮಾಡ್ತಾರೆ. ಬಹುತೇಕವಾಗಿ ಕಾಮನ್ ಕೇಸಸ್ ಗಳಲ್ಲಿ ಈಗ ಸಣ್ಣ ಪುಟ್ಟ ಕೇಸಸ್ ಗಳಾದ್ರೆ ಒಂದು 10 ದಿನ ಅಥವಾ 5 ದಿನಗಳ ಕಾಲ ಕೊಡ್ತಾರೆ. ಆದ್ರೆ ಈ ರೀತಿಯಾಗಿ ಏನು ಭಯೋತ್ಪಾದನಾ ಕೇಸು ಏನಿರುತ್ತೆ ಅದಕ್ಕೆ ಏನು ಒಂದು ತಿಂಗಳಿಗಿಂತ ಹೆಚ್ಚು ಕಾಲ ಅದು ಒಂದು ಟೈಮ್ ಅನ್ನ ಕೊಡ್ಬೋದಾಗತ್ತೆ. ಸೊ ಹೀಗಾಗಿ ಅವನನ್ನ ಮತ್ತೆ NIA custody ಕೂಡ ತಗೊಳ್ತಾರೆ. NIA custody ತಗೊಂಡ ನಂತರದಲ್ಲಿ ಪ್ರತಿಯೊಂದನ್ನು ಕೂಡ ಇಂಟ್ರಾಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ಬ್ಲಾಸ್ಟ್ 2011ರಲ್ಲಿ ಆಯ್ತೋ ಆಗಿಂದನೂ ಕೂಡ ಇಲ್ಲಿವರೆಗೂ ಆಗಿರುವಂತಹ ಬೆಳವಣಿಗೆಗಳಾಗಿರ್ಬೋದು, ಮತ್ತೆ ಈತನ ಜೊತೆಲಿದ್ದಂತಹ ಕಾಂಟ್ಯಾಕ್ಟ್ ಗಳಾಗಿರ್ಬೋದು, ಈಗ ಈತನ ಜೊತೆ ಇದ್ದಂತಹ ಕೆಲವೊಬ್ಬ ವ್ಯಕ್ತಿಗಳಾಗಿರ್ಬೋದು, ಮತ್ತೆ ಅವ್ರಿಗೆ ಬೇಕಾಗಿರುವಂತಹ ಕೆಲವೊಂದು ಮಾಹಿತಿಗಳಾಗಿರ್ಬೋದು, ಇವೆಲ್ಲವೂ ಕೂಡ ಈಗಾಗಲೇ ಕಲೆ ಹಾಕಕ್ಕೆ NIA ಅಧಿಕಾರಿಗಳು ರೆಡಿ ಆಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಸ್ಫೋಟ ಏನಿದೆ ಅದು ಭಾರತ ಇತಿಹಾಸದಲ್ಲೇ ಕೂಡ ಉಳ್ಕೊಂಡಿರುವಂತದ್ದು. ಮತ್ತೆ ಅದು ನಿಜಕ್ಕೂ ಕೂಡ ಏನು ನೂರಾರು ಜನರು ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ರು. ಸೊ ಹೀಗಾಗಿ ಆ ಒಂದು ಸಂದರ್ಭದಲ್ಲಿ ಇದ್ದಂತಹ ಕೆಲವೊಬ್ರು ಏನಿದ್ದಾರೆ ಅವರೆಲ್ಲರನ್ನೂ ಕೂಡ ಈಗಾಗಲೇ ಹುಡುಕಾಟವನ್ನ ಮಾಡ್ತಾ ಇದ್ರು ಭಾರತ. ಆದ್ರೆ ಈಗ ಈತ ಕೂಡ ಸಿಕ್ಕಿರುವಂತದ್ದು. ಇನ್ನು ಕಸಬ್ ವಿಚಾರಕ್ಕೆ ಬಂದ್ರೆ ಆತ ಕೂಡ ಇದ್ದ ಈ ಒಂದು ಕೇಸಲ್ಲಿ ಅವನನ್ನು ಕೂಡ ಅರೆಸ್ಟ್ ಮಾಡಿದ್ರು. ಆನಂತರ ಅವ್ರಿಗೂ ಕೂಡ ನೇಣಿಗೆ ಹಾಕಿದ್ದಾಯ್ತು. ಸೊ ಹೀಗಾಗಿ ಈತ ಕೂಡ ಯಾವ ರೀತಿಯಾಗಿ ಆತನ ರಾಣಾ ಕಸಬ್ ಜೊತೆ ಕನೆಕ್ಷನ್ ಯಾವ ರೀತಿ ಇತ್ತು, ಮತ್ತೆ ಇನ್ನು ಬೇರೆ ಬೇರೆಯವರು ಯಾರಿದ್ದಾರೆ, ಇದರ ಜೊತೆಗೆ ಇಷ್ಟು ದಿನಗಳ ಕಾಲ ಬೇರೆ ರೀತಿಯಾದಂತಹ ಇವರ ಪ್ಲಾನ್ ರೂಪಿಸಿದ್ರ, ಈ ಎಲ್ಲಾ ಅಂಶಗಳನ್ನು ಕೂಡ ಈಗಾಗಲೇ NIA ಅಧಿಕಾರಿಗಳು ಕ್ವಶನ್ ರೂಪದಲ್ಲಿ ರೆಡಿ ಮಾಡಿರ್ತಾರೆ. ಸೊ ಹೀಗಾಗಿ ಅವರದ್ದೇ ಆದಂತ ಸ್ಟೈಲ್ ಅಲ್ಲಿ ಕೂಡ ಈಗ ಏನು ಇಂಟ್ರಾಗೇಷನ್ಗೂ ಕೂಡ ಎಲ್ಲ ರೆಡಿ ಆಗಿದ್ದಾರೆ. ಇನ್ನು ಸಾಕಷ್ಟು ಬಿಗಿ ಭದ್ರತೆಯಲ್ಲಿ ಕೂಡ ಆತ ಇರ್ತಾನೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಯಾಕಂದ್ರೆ ಅಟ್ಯಾಕ್ ಆಗುವಂತ ಸಾಧ್ಯತೆಗಳಿರುತ್ತೆ. ಬೇರೆ ಬೇರೆ ಏನೋ ಆ ಉಗ್ರರ ಸಂಘಟನೆಗಳೇನಿದೆ ಅವರು ಕೂಡ ಈಗಾಗ್ಲೇ ಪ್ಲಾನ್ ಮಾಡ್ತಾ ಇರ್ತಾರೆ, ಈತ ಏನಾದ್ರು ಬೇರೆ ವಿಚಾರಗಳನ್ನೇನಾದ್ರು ಬಿಟ್ಕೊಟ್ರೆ ಏನ್ ಮಾಡೋದಪ್ಪ ಅಂತ ಹೇಳಿ. ಸೊ ಹೀಗಾಗಿ ಅದೆಲ್ಲದಕ್ಕೂ ಕೂಡ ಈಗ NIA ಅಧಿಕಾರಿಗಳು ಕೂಡ ರೆಡಿ ಆಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲೂ ಕೂಡ ಆತನನ್ನ ಕೋರ್ಟ್ಗೆ ಹಾಜರುಪಡಿಸಿ ಅವನನ್ನ ಮತ್ತೆ ವಶಕ್ಕೆ ಪಡೆಯುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಹೆಚ್ಚಿದೆ ಅಂತಾನೆ ಹೇಳ್ಬೋದು ಮಹೇಶ್.
ಅಜಯ್, ಮುಖ್ಯವಾಗಿ ರಾಣಾ ಅಂತ ಬಂದರೆ ಸಾಕಷ್ಟು ಮೋಸ್ಟ್ ವಾಂಟೆಡ್ ಅಂತ ಗೊತ್ತಿತ್ತು. ಬಟ್ ಈತ ಕೂಡ ಅರ್ಜಿಯನ್ನು ಸಲ್ಲಿಸಿದ್ದ ಸುಪ್ರೀಂ ಕೋರ್ಟ್ಗೆ, ಅಮೆರಿಕಾಗೆ, ಯಾಕೆ ಹಸ್ತಾಂತರ ಮಾಡಬಾರ್ದು ಅಂತ ಹೇಳಿ. ಆ ಸಂದರ್ಭದಲ್ಲಿ ಭಾರತ ಕೂಡ ಒಂದಿಷ್ಟು ಅರ್ಜಿಯನ್ನು ಸಲ್ಲಿಕೆ ಮಾಡಿತ್ತು. ಆ ಪ್ರಕ್ರಿಯೆ ಹೇಗಾಯಿತು? ಇದರ ಜೊತೆಗೆ ಈಗ ಪಾಕಿಸ್ತಾನ ಉಲ್ಟಾ ಹೊಡೆದಿದೆ, ಸೊ ನಮ್ಮ ಪ್ರಜೆ ಇಲ್ಲ ಅಂತ ಹೇಳಿಬಿಟ್ಟು ಇದು ಪಾಕಿಸ್ತಾನದ ಮುಖವಾಡವನ್ನು ಕಳಿಸಿದೆ ಅಂತಲ್ವಾ?
ಖಂಡಿತವಾಗ್ಲೂ ಮಹೇಶ್, ಏನಂದ್ರೆ ಈ ಒಂದು ವಿಚಾರದಲ್ಲಿ ಈಗಾಗ್ಲೇ ಆತ ಕೆನಡಾ ಮೂಲದವನು ಅಂತ ಹೇಳಿ ಒಂದ್ ಕಡೆ ಹೇಳ್ತಾರೆ, ಆದ್ರೆ ಇಲ್ಲ ಈತ ಪಾಕಿಸ್ತಾನ ಮೂಲದವನು ಅಂತ ಒಂದ್ ಕಡೆ ಹೇಳ್ತಾರೆ. ಸೊ ಹೀಗಾಗಿ ಅಷ್ಟಾದಂತ ಕ್ಲಾರಿಟಿ ಇಲ್ಲಿ NIA ಅಧಿಕಾರಿಗಳಿಗೂ ಕೂಡ ಇಲ್ಲ, ಮತ್ತೆ ತನಿಖಾ ಸಂಸ್ಥೆಗಳಿಗೂ ಕೂಡ ಇಲ್ಲ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಆತ ಯಾವ ದೇಶದವನು ಮತ್ತೆ ಆತನ ಜೊತೆಲಿದ್ದಂತ ಯಾವ್ಯಾವ ಉಗ್ರ ಸಂಘಟನೆಗಳು ಕಾಂಟ್ಯಾಕ್ಟ್ ಅಲ್ಲಿ ಇತ್ತು, ಇವೆಲ್ಲವೂ ಕೂಡ NIA ಅಧಿಕಾರಿಗಳು ಕೂಡ ಬಾಯ್ ಬಿಡಿಸ್ತಾರೆ. ಇನ್ನು ಅಮೆರಿಕದ ವಿಚಾರಕ್ಕೆ ಹೇಳ್ತಾ ಹೋಗೋದಾದ್ರೆ ಆತನನ್ನ ಅಲ್ಲಿಂದ ಕಳಿಸೋದಕ್ಕೆ ಪ್ರಮುಖವಾದಂತ ಕಾರಣ ಅಂದ್ರೆ ಅಲ್ಲಿನ ದೇಶದ ಅಧ್ಯಕ್ಷರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಟ್ರಂಪ್ ಯಾವಾಗ ಇಲ್ಲಿ ಅಧಿಕಾರವನ್ನ ಸ್ವೀಕರಿಸ್ತಾರೋ ಆಗ ಸಾಕಷ್ಟು ಮಹತ್ವದ ಬದಲಾವಣೆಯಲ್ಲಿ ಏನು ಅಮೆರಿಕದಲ್ಲಿ ಕೂಡ ಆಗುತ್ತೆ.
ಅಜಯ್ ಹಾಗೆ ನೀವು ಸಂಪರ್ಕದಲ್ಲಿ ಮತ್ತಷ್ಟು ಮಾಹಿತಿಯನ್ನ ಪಡೆದುಕೊಳ್ತೀನಿ.
ಸೊ ಈಗ
ಮುಂಬೈ ದಾಳಿ ರೂವಾರಿ ರಾಣಾ ಭಾರತಕ್ಕೆ ಬಂದಾಯಿತು. ರಾಣಾ ಆಗಮಿಸುತ್ತಿದ್ದಂತೆ ದೆಹಲಿ ಕೋರ್ಟ್ ಅಲರ್ಟ್ ಆಗಿದೆ. ರಾಣಾಗೆ ಸಂಬಂಧಿಸಿದ ಫೈಲ್ಸ್ ತರಿಸಿಕೊಂಡಿದೆ ಕೋರ್ಟ್. ಈಗ ಕಡತ ತರಿಸಿಕೊಂಡ ಜಿಲ್ಲಾ ನ್ಯಾಯಾಧೀಶ ವಿಮಲ್ ಕುಮಾರ್ ಫೈಲ್ಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಫೈಲ್ಗಳನ್ನು ಪರಿಶೀಲನೆ ಮಾಡ್ತಾ ಇರೋದು ನೋಡಿ, ಭಾರತಕ್ಕೆ ರಾಣಾ ಬಂದಾಯ್ತು ಒಂದು ಕಡೆ, ಈಗ ದೆಹಲಿಯ ಕೋರ್ಟ್ ಕೂಡ ಅಲರ್ಟ್ ಆಗಿದೆ. ಅಂದ್ರೆ ರಾಣಾಗೆ ಸಂಬಂಧಪಟ್ಟಂತ ಫೈಲ್ಸ್ ಅನ್ನ ತರಿಸಿಕೊಂಡಿದೆ ಕೋರ್ಟ್. ನ್ಯಾಯಾಧೀಶರಾಗಿರುವಂಥ ವಿಮಲ್ ಕುಮಾರ್ ಅವರು ರಾಣಾಗೆ ಸಂಬಂಧಪಟ್ಟಂತ ಫೈಲ್ಗಳನ್ನು ತರಿಸಿಕೊಂಡು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಎಸ್, ಒಂದು ಕಡೆ ರಾಣಾ ಬಂದಾಯಿತು, ಇದು ಭಾರತಕ್ಕೆ ಜಯ. ಇಲ್ಲಿ ಸಾಕಷ್ಟು ಪ್ರಕ್ರಿಯೆಗಳು ನಡೀತಾ ಇದೆ. ಒಂದು, ಈತನನ್ನ ತಿಹಾರ್ ಜೈಲಿನಲ್ಲಿ ಇಡುವಂಥದ್ದು, ಅಲ್ಲಿ ಯಾವ ರೀತಿಯಾಗಿ ಸಿದ್ಧತೆ ಭದ್ರತೆಯನ್ನ ಮಾಡಿಕೊಂಡಿದ್ದಾರೆ ಅಂತ. ಮತ್ತೊಂದು ಕಡೆ ಅದೇ ಸಂದರ್ಭದಲ್ಲಿ ವಿಚಾರಣೆ ಯಾವ ರೀತಿಯಾಗಿ ಮಾಡಬೇಕು, ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಬೇಕು, ಯಾರೆಲ್ಲ ವಿಚಾರಣೆಯಲ್ಲಿ ಭಾಗಿಯಾಗಬೇಕು, ಎರಡು ರೀತಿಯಾಗಿ ವಿಚಾರಣೆ ನಡೀಬೇಕಾಗಿರುವಂಥದ್ದು. ನೋಡಿ, ಈಗಾಗಲೇ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು ಅಜಯ್, ಕೆನಡಾ ಮೂಲದವರು ಅಂತ ಹೇಳ್ತಾರೆ. ಪಾಕಿಸ್ತಾನ ಒಂದು ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿದೆ, 2 ದಶಕಕ್ಕೂ ಅಧಿಕ ಕಾಲ ಪೌರತ್ವ ನವೀಕರಣ ಮಾಡಿಲ್ಲ ಅಂತ ಹೇಳಿ. ಹಾಗಾದ್ರೆ ಈತ ಯಾರು, ಮೂಲತಃ ಎಲ್ಲಿನವನು? ವೈಯಕ್ತಿಕವಾಗಿ ಒಂದಿಷ್ಟು ವಿಚಾರಣೆ ನಡಿಬೇಕಾಗಿದೆ. ಇದರ ಜೊತೆಗೆ ಮುಂಬೈ ಅಟ್ಯಾಕ್ಗೆ ಸಂಬಂಧಪಟ್ಟಂತೆ ವಿಚಾರಣೆ ನಡಿಬೇಕಾಗಿದೆ. ಇದಲ್ಲದೆ ಕೋರ್ಟ್ನಲ್ಲಿ ಒಂದು ಪ್ರಕ್ರಿಯೆ ಆರಂಭವಾಗಿದೆ, ಒಂದಿಷ್ಟು ಬೆಳವಣಿಗೆ ನಡೀತಾ ಇದೆ. ದೆಹಲಿ ಜಿಲ್ಲಾ ಕೋರ್ಟ್ನಲ್ಲಿ ನ್ಯಾಯಾಧೀಶರು ವಿಮಲ್ ಕುಮಾರ್ ಅವರು ಈ ರಾಣಾಗೆ ಸಂಬಂಧಪಟ್ಟಂತಹ ಫೈಲ್ಗಳನ್ನು ತರಿಸಿಕೊಂಡಿದ್ದಾರೆ.
ತರಿಸ್ಕೊಂಡು ಅವುಗಳ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಯಾವೆಲ್ಲ ಕೇಸ್ಗಳಲ್ಲಿ ಈತ ಆರೋಪಿಯಾಗಿದ್ದ, ಈತನ ಮೇಲೆ ಎಷ್ಟು ಕೇಸ್ಗಳಿದೆ, ಈತನ ಹಿನ್ನೆಲೆ ಏನು, ಕ್ರಿಮಿನಲ್ ಹಿನ್ನೆಲೆ ಏನು ಅನ್ನೋದರ ಬಗ್ಗೆ ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅಲ್ಲಿಗೆ ರಾಣಾ ಈಗ ಭಾರತಕ್ಕೆ ಬಂದ ನಂತರ ಯಾವ ರೀತಿಯಾಗಿ ಇಲ್ಲಿ ದೇಶದಲ್ಲಿ ಪ್ರಕ್ರಿಯೆ ಆರಂಭವಾಗಿದೆ, ಯಾವೆಲ್ಲ ಮೂಮೆಂಟ್ಗಳು ನಡೀತಾ ಇದೆಯೋ ಅದಕ್ಕಿಂತ ಹೆಚ್ಚು ಮೂಮೆಂಟ್ಗಳು, ಅದಕ್ಕಿಂತ ಹೆಚ್ಚು ಪ್ರಕ್ರಿಯೆಗಳು, ಅದಕ್ಕಿಂತ ಹೆಚ್ಚು ಭಯ ಪಾಕಿಸ್ತಾನಕ್ಕೆ ಆಗ್ತಾ ಇರುತ್ತೆ. ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಶಹಬಾಷ್ ಗಿರಿ ಸಿಕ್ಕಿದೆ. ರಾಣಾ ಹೆಡೆಮುರಿ ಕಟ್ಟಿದ ನಿರ್ಧಾರ ಸ್ವಾಗತ ಮಾಡಿದೆ ಇಸ್ರೇಲ್. ಭಯೋತ್ಪಾದನೆ ವಿಚಾರದಲ್ಲಿ ಭಾರತದಿಂದ ದಿಟ್ಟ ಕ್ರಮ. ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿ ಇಸ್ರೇಲ್ ರಾಯಭಾರ ಕಚೇರಿ ಶಹಬಾಷ್ ಗಿರಿಯನ್ನ ಕೊಟ್ಟಿದೆ. ಭಯೋತ್ಪಾದನೆಯ ವಿರುದ್ಧ ಭಾರತದ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಭಯೋತ್ಪಾದನೆಯ ವಿರುದ್ಧ ಭಾರತ ಹೋರಾಟವನ್ನು ನಡೆಸ್ತಾ ಇರುವಂಥದ್ದು. ಜೊತೆಗೆ ವಿಶ್ವದ ಎಲ್ಲ ರಾಷ್ಟ್ರಗಳೂ ಕೂಡ ಈ ಭಯೋತ್ಪಾದನೆಯನ್ನ ಖಂಡಿಸ್ತಾ ಇವೆ. ಆ ಹೋರಾಟಕ್ಕೆ ಭಾರತ ಲೀಡರ್. ಈಗ ಭಾರತದ ಈ ಕ್ರಮಕ್ಕೆ ಇಸ್ರೇಲ್ ಕೂಡ ಶಹಬಾಷ್ ಗಿರಿ ಕೊಟ್ಟಿದೆ. ದಿಟ್ಟ ಕ್ರಮ ಇದು ಭಾರತದ್ದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಅಜಯ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಅಜಯ್, ಈಗಾಗಲೇ ನೋಡಿ ಒಂದಿಷ್ಟು ಪ್ರಕ್ರಿಯೆ ಮತ್ತು ಒಂದಿಷ್ಟು ಬೆಳವಣಿಗೆ ನಡೀತಾ ಇದೆ. ಒಂದು ಕಡೆ ಯಾವ ಜೈಲಿನಲ್ಲಿ ಇರಬೇಕು ಅಂತ ಹೇಳಿದ್ರೆ ತಿಹಾರ್ ಜೈಲಿನಲ್ಲಿ ಎಲ್ಲ ರೀತಿಯ ಸಿದ್ಧತೆ ನಡೀತಾ ಇದೆ. ಮತ್ತೊಂದು ಕಡೆ ವಿಚಾರಣೆ ಯಾವ ರೀತಿ ನಡೀಬೇಕು ಅಂತ NIA ಅಧಿಕಾರಿಗಳು ನೋಡ್ತಾ ಇದ್ದಾರೆ. ಈಗ ದೆಹಲಿ ಕೋರ್ಟ್ ಕೂಡ ಅಲರ್ಟ್ ಆಗಿರುವಂಥದ್ದು. ನ್ಯಾಯಾಧೀಶರು ರಾಣಾಗೆ ಸಂಬಂಧಪಟ್ಟಂತ ಕಡತಗಳನ್ನ ತರಿಸ್ಕೊಂಡಿದ್ದಾರೆ.
ಖಂಡಿತವಾಗ್ಲೂ ಮಹೇಶ್, ಏನಂದ್ರೆ ಈ ಒಂದು ಪ್ರಕರಣದಲ್ಲಿ ಅಂದ್ರೆ ಈಗ ಆತನನ್ನು ಕೂಡ ಈಗಾಗಲೇ ಅಮೆರಿಕದನ್ನು ಕೂಡ ಕರ್ಕೊಂಬಂದಿರುವಂಥದ್ದು. ಇಲ್ಲೂ ಕೂಡ NIA ಏನು ಕಚೇರಿಗೂ ಕೂಡ ಈಗಾಗಲೇ ಕರ್ಕೊಂಡೋಗಿ ಅಲ್ಲಿ ಕೆಲವೊಂದು ಪ್ರಾಥಮಿಕ ಮಾಹಿತಿಗಳನ್ನು ಕೂಡ ಆತನಿಂದ NIA ಅಧಿಕಾರಿಗಳು ಕೂಡ ತಗೊಳ್ತಾರೆ. ಆ ನಂತರ ಅದರ ಬೇಸಿಸ್ ಮೇಲೆ ಅದನ್ನ NIA ವಿಶೇಷ ಕೋರ್ಟ್ಗೆ ಕೂಡ ಆತನನ್ನ ಏನು ಆತನನ್ನ ಕಳಿಸ್ತಾರೆ. ಆ ನಂತರ ಅಲ್ಲಿ ಮತ್ತೆ ಏನು NIA ಕಸ್ಟಡಿಗೂ ಕೂಡ ಆತನನ್ನ ತೆಗೆದುಕೊಡುವಂಥ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಿರುತ್ತೆ. ಇಂತಹ ಪ್ರಕರಣಗಳಲ್ಲಿ ಏನು 1 ತಿಂಗಳಿಂದ 2 ತಿಂಗಳವರೆಗೂ ಕೂಡ ಏನೋ ಕಸ್ಟಡಿ ಕೊಡುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕಂದ್ರೆ ಏನು NIA ವಿಚಾರ ಅಂತ ಬಂದಾಗ ಅಲ್ಲಿ ದೇಶದ್ರೋಹ ಅಂತಾನೆ ಇದ್ದೇ ಇರುತ್ತೆ. ಸೊ ಹೀಗಾಗಿ ಅವರು 1 ತಿಂಗಳಲ್ಲ 2 ತಿಂಗಳಲ್ಲ ಎಷ್ಟು ದಿನ ಆದರೂ ಬೇಕಾದ್ರೆ ಅವರನ್ನ ಇಂಟ್ರಾಗೇಷನ್ ಮಾಡುವಂಥ ಅಧಿಕಾರ ಅವ್ರಿಗೆ ಇರುತ್ತೆ. ಸೊ ಹೀಗಾಗಿ ಕೋರ್ಟ್ ಕೂಡ ಅವರನ್ನ ಸಾಕಷ್ಟು ದಿನಗಳ ಕಾಲ ಅವರನ್ನ ಕಸ್ಟಡಿ ಕೂಡ ಕೊಡತ್ತೆ. ಕಸ್ಟಡಿಗೆ ಕೊಟ್ಟ ನಂತರದಲ್ಲಿ ಆಗಿಂದನೂ ಕೂಡ ಅಂದರೆ ಕಳೆದ 17 ವರ್ಷಗಳಿಂದಲೂ ಕೂಡ ಇದ್ದಂಥ ಎಲ್ಲ ವಿಚಾರಗಳನ್ನು ಕೂಡ ತೆಗೆಸೋದಕ್ಕೂ ಕೂಡ NIA ಅಧಿಕಾರಿಗಳು ಕೂಡ ಮುಂದಾಗ್ತಾರೆ. ಯಾಕಂದ್ರೆ ಆ ಒಂದು ಸಂದರ್ಭದಲ್ಲಿ ಆದಂಥ ಘಟನೆ ಆಗಿರ್ಬೋದು ಮತ್ತು ಇದುವರೆಗೂ ಯಾವ್ಯಾವ ರೀತಿಯಾದಂಥ ಬೆಳವಣಿಗೆಗಳಾಯಿತು ಅವೆಲ್ಲವನ್ನು ಕೂಡ NIA ಅಧಿಕಾರಿಗಳು ತಗೋಬೇಕಾಗತ್ತೆ. ಸೊ ಹೀಗಾಗಿ DG ರ್ಯಾಂಕ್ನ ಅಧಿಕಾರಿಗಳನ್ನು ಕೂಡ ಈಗಾಗಲೇ NIA ಅಲ್ಲಿ ನೇಮಕ ಮಾಡಿರುವಂಥದ್ದು. ಸೊ ಹೀಗಾಗಿ ಅಲ್ಲೂ ಕೂಡ ಇಂಟ್ರಾಗೇಷನ್ ಟೀಮ್ ಕೂಡ ಈಗಾಗಲೇ ರೆಡಿ ಆಗಿದೆ, ಯಾರ್ಯಾರು ಇಂಟ್ರಾಗೇಷನ್ ಮಾಡಬೇಕು ಅಂತ ಹೇಳಿ. ಸೊ ಹೀಗಾಗಿ 10ರಿಂದ 15 ಜನ ಮಾತ್ರ ಆ ಒಂದು ಟೀಮ್ನಲ್ಲೂ ಕೂಡ ಇದ್ದಾರೆ. ಇನ್ನು NIA ಕಚೇರಿ ಏನಿದೆ ಅಲ್ಲಿ ಮೂರನೇ ಮಹಡಿಯಲ್ಲಿ ಕೂಡ ಎಲ್ಲ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಮಾಡ್ಕೊಳ್ಳಾಗಿರುವಂಥದ್ದು. ಯಾವ್ಯಾವ ಅಧಿಕಾರಿಗಳು ಅಲ್ಲಿ ನೇಮಕ ಆಗಿದ್ರೋ ಅಷ್ಟು ಜನ ಹೊರತುಪಡಿಸಿ ಯಾವುದೇ ರೀತಿಯಾಗಿ ಬೇರೆ ವ್ಯಕ್ತಿಗಳಿಗೆ ಅಲ್ಲಿ ಅಲೋ ಇಲ್ಲ ಅಂತಾನೂ ಕೂಡ ಈಗಾಗಲೇ ಸ್ಟ್ರಿಕ್ಟ್ ಆಗಿ ಕೂಡ ಆರ್ಡರ್ ಕೂಡ ಆಗಿರುವಂಥದ್ದು. ಸೊ ಹೀಗಾಗಿ ಈಗ ಆತ ಏನು ಕರ್ಕೊಂಡು ಬಂದಿದ್ದ ನಂತರದಲ್ಲಿ ಆತನಿಗೆ ಯಾವ್ಯಾವ ರೀತಿಯಾದಂಥ ಕ್ವಶನ್ಸ್ಗಳನ್ನ ಫ್ರೇಮ್ ಮಾಡಬೇಕು ಮತ್ತು ಯಾವ್ಯಾವ ರೀತಿಯಾದಂಥ ವಿಚಾರಗಳನ್ನ ಹೊರ ತೆಗೆಸಬೇಕು, ಈತ ಈಗಲೂ ಕೂಡ ಉಗ್ರಗಾಮಿಗಳ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ದಾನ ಮತ್ತು ಉಗ್ರ ಸಂಘಟನೆಗಳ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ದಾನ, ಎಲ್ಲ ವಿಚಾರಗಳನ್ನು ಕೂಡ ತೆಗೆಸೋದಕ್ಕೂ ಕೂಡ NIA ಅಧಿಕಾರಿಗಳು ಕೂಡ ಸದ್ಯ ಮುಂದಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಆತನ ತನಿಖೆ ಮಾಡಿದ ನಂತರದಲ್ಲೇ ಗೊತ್ತಾಗತ್ತೆ ನಿಜಕ್ಕೂ ಕೂಡ ಈತ ಯಾವ ಕಸಬ್ ಜೊತೆನೋ ಏನೋ ಈತ ಕಾಂಟ್ಯಾಕ್ಟ್ನಲ್ಲಿ ಇದ್ನ ಆಗ ಆ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ರೂಪುರೇಷವನ್ನು ಆಗ ಸೃಷ್ಟಿ ಮಾಡಿದ್ರ, ಅದನ್ನೇ ಎಕ್ಸಿಕ್ಯೂಟ್ ಮಾಡಿದ್ರ, ಪಾಕಿಸ್ತಾನದ ಲಿಂಕ್ ಏನಾದರೂ ಈತನ ಜೊತೆ ಇದೆಯಾ, ಈ ಎಲ್ಲ ಅಂಶಗಳನ್ನು ಕೂಡ ಇಟ್ಕೊಂಡು ಈಗಾಗಲೇ NIA ಅಧಿಕಾರಿಗಳು ಸಂಪೂರ್ಣವಾಗಿ ತಯಾರಾಗಿದ್ದಾರೆ. ಇನ್ನೇನು ಆತನನ್ನು ಕೋರ್ಟ್ಗೆ ಹಾಜರಾಗೋಕ್ಕಿಂತ ಮುಂಚೆ ಆತನ ಮೆಡಿಕಲ್ ಕೂಡ ಮಾಡಿಸ್ತಾರೆ. ಅದು ಮ್ಯಾಂಡೇಟರಿ ಆಗಿರುತ್ತೆ. ಯಾವುದೇ ಆರೋಪಿಯನ್ನು ಕೂಡ ಕೋರ್ಟ್ಗೆ ಕರ್ಕೊಂಡು ಹೋಗೋದಕ್ಕಿಂತ ಮುಂಚೆ ಆತನಿಗೆ ಮೆಡಿಕಲ್ ಮಾಡಿಸುವಂಥದ್ದು. ಸೊ ಹೀಗಾಗಿ ಅಲ್ಲಿ ಮೆಡಿಕಲ್ ಆದ ನಂತರದಲ್ಲೇ ಆತನನ್ನು ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ. ಆ ನಂತರ ಅಲ್ಲಿರುವಂಥ ಪ್ರಾಥಮಿಕವಾದಂಥ ತನಿಖೆಯ ಒಂದು ಲೀಸ್ಟನ್ನು ಕೂಡ ಜಡ್ಜ್ ಮುಂದೆ ಕೊಡ್ತಾರೆ. ಅದನ್ನು ಆಧರಿಸಿ ನಂತರ ಕಸ್ಟಡಿಗೆ ತಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಿದೆ ಅಂತಲೇ ಹೇಳ್ಬೋದು ಮಹೇಶ್.